YELLAPUR NEWS mobile TV ಸುದ್ದಿಗೆ ಸ್ವಾಗತ. ನಾನು ಜಗದೀಶ್. ಬುಧವಾರ ಯಲ್ಲಾಪುರ ಪಟ್ಟಣದ ಆಶಿಯಾ ಸಮಾಜ ಸೇವಾ ಸಂಸ್ಥೆ ವತಿಯಿಂದ ಯಲ್ಲಾಪುರ ಪಟ್ಟಣದಲ್ಲಿ ಪಾನಿಪುರಿ ಮತ್ತು ರಸ್ತೆ ಪಕ್ಕದಲ್ಲಿ ಇರುವ ಗೂಡು ಚಹಾ ಅಂಗಡಿ ಹಾಗೂ ತಂಪು ಪಾನೀಯ ಅಂಗಡಿ ಮಾಲೀಕರು, ಕೆಲಸಗಾರರಿಗೆ ಶುಚಿತ್ವ ಕಾಪಾಡುವಂತೆ ಸಂಸ್ಥೆಯ ಪದಾಧಿಕಾರಿಗಳು, ಸದಸ್ಯರು ಜಾಗೃತಿ ಮೂಡಿಸಿದರು. ತಿಂಡಿ ತಿನಿಸು ಪಾನೀಯಗಳನ್ನು ತಯಾರಿಸುವಾಗ ಹಾಗೂ ಗ್ರಾಹಕರಿಗೆ ನೀಡುವಾಗ ಶುಚಿತ್ವ ಕಾಪಾಡುವುದು, ಹ್ಯಾಂಡ್ ಗ್ಲೌಸ್ ಬಳಸುವುದು, ಶುದ್ಧವಾದ ನೀರನ್ನು ಬಳಸುವುದು, ಪಾತ್ರೆಗಳನ್ನು ತೊಳೆಯುವಲ್ಲಿ ಡಿಶ್ ಸೋಪ್ಗಳನ್ನು ಬಳಸುವುದು, ಆಹಾರ ಮತ್ತು ಸಾಮಗ್ರಿಗಳನ್ನು ಧೂಳು ಹಾಗೂ ನೊಣಗಳಿಂದ ರಕ್ಷಿಸುವುದು ಮುಂತಾದ ವಿಷಯಗಳಿಂದ ತಿಳುವಳಿಕೆ ನೀಡಲಾಯಿತು. ಗುಡಂಗಡಿ ಮಾಲೀಕರು ಉತ್ತಮವಾಗಿ ಪ್ರತಿಕ್ರಿಯಿಸಿ ಸಹಕರಿಸಿದರು. ಆಶಿಯಾ ಸಂಸ್ಥೆಯ ಸಂಸ್ಥಾಪಕರಾದ ವಿಜಯ ನಾಯಕ, ಅಧ್ಯಕ್ಷರಾದ ಅನಿಲ ಮರಾಠೆ, ಪದಾಧಿಕಾರಿಗಳಾದ ಆಯುಷಾ ಗುಜನೂರು, ಮುಸ್ರತ್ ಶೇಖ್, ಫರ್ಜನಾ ಶೇಖ್, ಜ್ಯೋತಿ ನಾಯ್ಕ ಮುಂತಾದವರು ಭಾಗವಹಿಸಿದ್ದರು. ಪಟ್ಟಣ ಪಂಚಾಯಿತಿ ಸದಸ್ಯ ಕೆಸರ ಸೈಯದ ಅಲಿ ಅವರು ಸಹಕರಿಸಿ ಪ್ರೋತ್ಸಾಹಿಸಿದರು. ರೋಗ ಮುಕ್ತ ಸಮಾಜವನ್ನು ರೂಪಿಸುವಲ್ಲಿ ನಮ್ಮ ಒಂದು ಸಹಾಯ ಹಸ್ತ ಎಂದು ಅನಿಲ ಮರಾಠೆ ಈ ಸಂದರ್ಭದಲ್ಲಿ ಮಾಹಿತಿ ನೀಡಿದರು. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿ ಆಗೋಣ. ನಮಸ್ಕಾರ.